ವಿಶ್ವದಲ್ಲೇ ಅತ್ಯಂತ ಶ್ರೀಮಂತ ಕ್ರಿಕೆಟ್ ಲೀಗ್ ಎನಿಸಿಕೊಂಡಿರುವ IPL 2024ರ ಆರಂಭಕ್ಕೆ ಕೌಂಟ್ಡೌನ್ ಶುರುವಾಗಿದೆ. ಹರಾಜಿನಲ್ಲಿ ಹಾಗಿದ್ರೆ ಯಾರೆಲ್ಲ ಇದ್ದಾರೆ, ಯಾವ್ಯಾವ ಟೀಮ್ಗೆ ಯಾರೆಲ್ಲ ಸೇರ್ಲಿದ್ದಾರೆ ಅನ್ನೋದರ ಕುರಿತಾಗಿ ಸಾಕಷ್ಟು ಕುತೂಹಲ ಕೂಡ ಇರುವಂಥದ್ದು. ಈ ಕುರಿತಾಗಿ ಡೀಟೇಲ್ ರಿಪೋರ್ಟ್ ಇಲ್ಲಿದೆ.
IPL 17ನೇ ಆವೃತ್ತಿಯ ಆಟಗಾರರ ಹರಾಜಿಗೆ ವೇದಿಕೆ ಸಿದ್ಧ. ದುಬೈನ ಅರೇನಾದಲ್ಲಿ ಜರುಗಲಿರುವ ಹರಾಜು ಪ್ರಕ್ರಿಯೆ. ಕ್ರಿಕೆಟ್ ಪ್ರೇಮಿಗಳು ಕಾತುರದಿಂದ ಎದುರು ನೋಡ್ತಾ ಇರುವಂತಹ IPL ಹಬ್ಬಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಹೊಡಿಬಡಿ ಆಟಕ್ಕೆ ತಂಡವನ್ನ ಸುಭದ್ರಪಡಿಸಿಕೊಳ್ಳುವಲ್ಲಿ ಎಲ್ಲ ಫ್ರಾಂಚೈಸಿ ಭರ್ಜರಿ ತಯಾರಿ ಮಾಡಿಕೊಂಡಿವೆ. ಸದ್ಯ ಈ ಮಿನಿ ಹರಾಜಿನಲ್ಲಿ ದೇಶ ವಿದೇಶದ ಸ್ಟಾರ್ ಆಟಗಾರರು ಕೋಟಿ ಕೋಟಿ ಬಾಚಿಕೊಳ್ಳುವ ತವಕದಲ್ಲಿದ್ದಾರೆ. 10 ಫ್ರಾಂಚೈಸಿಗಳು ತಮ್ಮ ಬಲಿಷ್ಠ ತಂಡವನ್ನ ಕಟ್ಟಿಕೊಳ್ಳುವ ಉನ್ಮಾದದಲ್ಲಿದ್ದಾರೆ. 2024ರ IPL ಹರಾಜಿಗಾಗಿ ಆಟಗಾರರ ನೋಂದಣಿ ಪ್ರಕ್ರಿಯೆಯು ನವೆಂಬರ್ 30, 2023ರಂದು ಕೊನೆಗೊಂಡಿತ್ತು. ಹರಾಜಿನಲ್ಲಿ ಒಟ್ಟು 1166 ಆಟಗಾರರು ಹೆಸರು ನೋಂದಾಯಿಸಿಕೊಂಡಿದ್ದು, 333 ಮಂದಿ ಶಾರ್ಟ್ ಲಿಸ್ಟ್ನಲ್ಲಿ ಆಗಿದ್ದಾರೆ. 214 ಭಾರತೀಯ ಆಟಗಾರರು ಮತ್ತು 119 ವಿದೇಶಿ ಆಟಗಾರರು ಇದ್ದಾರೆ. ಇದರಲ್ಲಿ ಸುಮಾರು 77 ಆಟಗಾರರು 10 ಫ್ರಾಂಚೈಸಿಯನ್ನ ಸೇರಿಕೊಳ್ಳಲಿದ್ದಾರೆ. ಯಾವ ತಂಡದಲ್ಲಿ ಎಷ್ಟು ಹರಾಜು ಮೊತ್ತವಿದೆ, ಯಾವ ತಂಡದಲ್ಲಿ ಈಗ ಎಷ್ಟು ಹಣ ಉಳ್ಕೊಂಡಿದೆ, ಹರಾಜು ಮೊತ್ತ ಎಷ್ಟಿದೆ ಅಂತ ನೋಡೋದಾದ್ರೆ RCB ತಂಡದಲ್ಲಿ 23.25 ಕೋಟಿ ರೂಪಾಯಿ ಉಳ್ಕೊಂಡಿದ್ರೆ CSKಯಲ್ಲಿ 31.4 ಕೋಟಿ ರೂಪಾಯಿ ಇದೆ. ಇನ್ನು ಮುಂಬೈ ಇಂಡಿಯನ್ಸ್ಗೆ ಬಂದ್ರೆ 17.25 ಕೋಟಿ ಇನ್ನು ಬಾಕಿ ಮೊತ್ತ ಉಳ್ಕೊಂಡಿದೆ. ಇನ್ನು ಗುಜರಾತ್ ಟೈಟನ್ಸ್ನಲ್ಲಿ 38.15 ಕೋಟಿ ಉಳ್ಕೊಂಡಿದ್ರೆ LSG ತಂಡದಲ್ಲಿ 13.15 ಕೋಟಿ ರೂಪಾಯಿ ಬಾಕಿ ಇದೆ. ಇನ್ನು KKR ತಂಡದಲ್ಲಿ 32.7 ಕೋಟಿ ರೂಪಾಯಿ ಬಾಕಿ ಇದ್ರೆ RR ತಂಡದಲ್ಲಿ 14.5 ಕೋಟಿ ರೂಪಾಯಿ ಬಾಕಿ ಇದೆ. ಇನ್ನು DCಗೆ ಹೋಲಿಕೆ ಮಾಡಿಕೊಂಡ್ರೆ 28.9 ಕೋಟಿ ರೂಪಾಯಿ ಬಾಕಿ ಇದೆ. ಇನ್ನು ಪಂಜಾಬ್ನಲ್ಲಿ 29.1 ಕೋಟಿ ರೂಪಾಯಿ ಬಾಕಿ ಇದ್ದು, ಸನ್ರೈಸರ್ಸ್ ಹೈದರಾಬಾದ್ ತಂಡದಲ್ಲಿ 34 ಕೋಟಿ ರೂಪಾಯಿ ಹಣ ಬಾಕಿಯ ಮೊತ್ತವಿದೆ. ಈ ಹಣವನ್ನ ಇಟ್ಕೊಂಡು ಈಗ ಯಾವ ಆಟಗಾರರನ್ನ ಖರೀದಿಸ್ತಾರೆ ಅನ್ನೋದು ತುಂಬಾನೇ ಕುತೂಹಲವಾಗಿದೆ. ಪ್ರತಿ ತಂಡದಲ್ಲಿ ಖಾಲಿ ಇರುವ ಸ್ಥಾನಗಳಿಗೆ ಮಾತ್ರ ಆಟಗಾರರನ್ನ ಆಯ್ಕೆ ಮಾಡಿಕೊಳ್ಳಬಹುದು. RCB ಈ ಬಾರಿ 19 ಆಟಗಾರರನ್ನ ಉಳಿಸಿಕೊಂಡಿದೆ. ಇನ್ನು ಉಳಿದಿರುವ 6 ಸ್ಥಾನಗಳಿಗೆ ಮಾತ್ರ ಬಿಡ್ ಮಾಡಬಹುದಾಗಿದೆ. ಇಲ್ಲಿ ಪ್ರತಿ ತಂಡದಲ್ಲಿಯೂ 18 ಆಟಗಾರರು ಇರಬೇಕಾಗಿರುವುದು ಕಡ್ಡಾಯ. ಅಂದ್ರೆ IPL ನಿಯಮದ ಪ್ರಕಾರ ಒಂದು ತಂಡದಲ್ಲಿ ಕನಿಷ್ಠ 18 ಹಾಗೂ ಗರಿಷ್ಠ 25 ಆಟಗಾರರನ್ನ ಹೊಂದಬಹುದು. ಒಂದು ವೇಳೆ ಕೆಲ ತಂಡಗಳು ತನ್ನೆಲ್ಲ ಹರಾಜು ಮೊತ್ತವನ್ನ ವ್ಯಯಿಸಿ ಒಟ್ಟು 22 ಅಥವಾ 23 ಆಟಗಾರರನ್ನ ಮಾತ್ರ ಖರೀದಿಸಿದ್ರೆ ಒಟ್ಟು 77 ಆಟಗಾರರಿಗೆ IPLನಲ್ಲಿ ಈ ಬಾರಿ ಅವಕಾಶ ಸಿಗೋದು ಕೂಡ ಅನುಮಾನ ಅಂತ ಹೇಳಲಾಗ್ತಾ ಇದೆ.
ಈ ಬಾರಿ ಹರಾಜಿನಲ್ಲಿ ಒಟ್ಟು 19 ಸೆಟ್ಗಳನ್ನು ರೂಪಿಸಲಾಗಿದೆ. ಇದರಲ್ಲಿ ಮೊದಲ ಸುತ್ತಿನಲ್ಲಿ 5 ಸೆಟ್ಗಳ ಆಟಗಾರರಿಗಾಗಿ ಹರಾಜು ನಡೆಯಲಿದೆ. ಅಂದ್ರೆ star batsman, star allrounder, star bowler ಹಾಗೂ ವಿಕೆಟ್ ಕೀಪರ್ಗಳನ್ನು ಒಳಗೊಂಡಂತೆ 5 ಸೆಟ್ಗಳಾಗಿ ವಿಂಗಡಿಸಲಾಗಿದೆ. ಈ ಆಟಗಾರರ ಹರಾಜು ಮುಗಿದ ಬಳಿಕವಷ್ಟೇ ಉಳಿದ ಪ್ಲೇಯರ್ಸ್ ಬಿಡ್ಡಿಂಗ್ ನಡೆಯಲಿದೆ. ದೇಶದ ಹೊರಗೆ ಐಪಿಎಲ್ ಹರಾಜು ನಡೀತಾ ಇರೋದು ಇದೇ ಮೊದಲ ಬಾರಿಯಾಗಿದೆ. ಈ ಬಾರಿ ಹರಾಜಿನಲ್ಲಿ ಆಸ್ಟ್ರೇಲಿಯಾದ 3 ಪ್ರಮುಖ ಆಟಗಾರರಾದ Travis Head, Mitchell Starc, Pat Cummins ಮತ್ತು ನ್ಯೂಜಿಲೆಂಡ್ನ ರಚಿನ್ ರವೀಂದ್ರ ಪ್ರಮುಖ ಆಕರ್ಷಣೀಯವಾಗಿದ್ದಾರೆ. ಎಲ್ಲ ತಂಡಗಳು ಇವರತ್ತ ಗಮನ ಹರಿಸಿರೋದ್ರಿಂದ ಭಾರೀ ಬೆಲೆ ತೆತ್ತುವ ಸಾಧ್ಯತೆಯೂ ಇದೆ. ಹಾಗಾದ್ರೆ ಯಾವ ತಂಡ ಯಾವ ಆಟಗಾರನ ಆಯ್ಕೆ ಮಾಡಿಕೊಳ್ಬಹುದು ಅಂತ ನೋಡೋದಾದ್ರೆ, ಈ ಬಾರಿ ಹರಾಜಿನಲ್ಲಿ ಸಿಎಸ್ಕೆ ತಂಡ ಒಟ್ಟು 6 ಆಟಗಾರರನ್ನ ಖರೀದಿಸಬಹುದು. ಇವರಲ್ಲಿ 3 ವಿದೇಶಿ ಆಟಗಾರರನ್ನ ಮತ್ತು 3 ಭಾರತೀಯ ಆಟಗಾರರನ್ನ ಆಯ್ಕೆ ಮಾಡಿಕೊಳ್ಬಹುದು. ಇನ್ನು ಗುಜರಾತ್ ಟೈಟನ್ಸ್ ತಂಡಕ್ಕೆ ಒಟ್ಟು 8 ಆಟಗಾರರನ್ನ ಖರೀದಿಸುವ ಅವಕಾಶ ಇದೆ. ಇದರಲ್ಲಿ 6 ಭಾರತೀಯ ಹಾಗೂ 2 ವಿದೇಶಿ ಆಟಗಾರರನ್ನ ಖರೀದಿಸಬಹುದು. ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡದಲ್ಲಿ 8 ಭಾರತೀಯ ಮತ್ತು 4 ವಿದೇಶಿ ಆಟಗಾರರನ್ನ ಖರೀದಿಸಬಹುದು. ಇನ್ನು ಸನ್ ರೈಸರ್ಸ್ ಹೈದರಾಬಾದ್ ತಂಡ ಭಾರತೀಯರು ಹಾಗೂ 3 ವಿದೇಶಿ ಆಟಗಾರರನ್ನ ಖರೀದಿಸಬಹುದು. ಮುಂಬೈ ಇಂಡಿಯನ್ಸ್ ಒಟ್ಟು 8 ಸ್ಲಾಟ್ಗಳನ್ನು ಹೊಂದಿದೆ. ಇದರಲ್ಲಿ 4 ವಿದೇಶಿ ಆಟಗಾರರಾದರೆ ಇನ್ನು 4 ಭಾರತೀಯ ಆಟಗಾರರನ್ನ ಅವರು ಖರೀದಿಸಬಹುದಾಗಿದೆ. ಇನ್ನು ಲಕ್ನೋ ಸೂಪರ್ ಜೈಂಟ್ಸ್ ತಂಡದಲ್ಲಿ ಒಟ್ಟು 6 ಸ್ಥಾನಗಳು ಖಾಲಿ ಇವೆ. ಈ ಸ್ಥಾನಗಳಲ್ಲಿ 4 ಭಾರತೀಯ ಆಟಗಾರರನ್ನ ಮತ್ತು 2 ವಿದೇಶಿ ಆಟಗಾರರನ್ನ ಖರೀದಿಸಬಹುದಾಗಿದೆ. ಇನ್ನು ರಾಜಸ್ಥಾನ್ ರಾಯಲ್ಸ್ ತಂಡದಲ್ಲಿ 3 ವಿದೇಶಿ ಹಾಗೂ 5 ಭಾರತೀಯ ಆಟಗಾರರಿಗೆ ಅವಕಾಶ ನೀಡಬಹುದು. ಇನ್ನು ಡೆಲ್ಲಿ ಕ್ಯಾಪಿಟಲ್ಸ್ ಫ್ರಾಂಚೈಸಿ 9 ಸ್ಲಾಟ್ಗಳನ್ನು ಹೊಂದಿದ್ದು, ಇದರಲ್ಲಿ 4 ವಿದೇಶಿ ಮತ್ತು 5 ಭಾರತೀಯ ಆಟಗಾರರನ್ನ ಖರೀದಿಸಬಹುದಾಗಿದೆ. ಇನ್ನು ಪಂಜಾಬ್ ತಂಡದಲ್ಲಿ 8 ಸ್ಥಾನಗಳು ಖಾಲಿ ಇದೆ. ಈ ಸ್ಲಾಟ್ಗಳಲ್ಲಿ 2 ವಿದೇಶಿ ಹಾಗೂ 6 ಜನ ಭಾರತೀಯರನ್ನ ಖರೀದಿಸಬಹುದಾಗಿದೆ. ಆರ್ಸಿಬಿ ತಂಡಕ್ಕೆ ಈ ಬಾರಿ 6 ಆಟಗಾರರನ್ನ ಖರೀದಿಸುವ ಅವಕಾಶ ಇದೆ. ಈ 6 ಸ್ಲಾಟ್ಗಳಲ್ಲಿ 3 ವಿದೇಶಿ ಹಾಗೂ 3 ಭಾರತೀಯ ಆಟಗಾರರನ್ನ ಖರೀದಿಸಬಹುದು. ಒಟ್ಟಾರೆ ದುಬೈನಲ್ಲಿ ನಡೆಯಲಿರುವ ಮಿನಿ ಹರಾಜಿನಲ್ಲಿ ಕೋಟಿ ಕೋಟಿ ಬಾಚಿಕೊಳ್ಳುವ ತವಕದಲ್ಲಿ ದೇಶ ವಿದೇಶಿ ಆಟಗಾರರಿದ್ರೆ, ಇತ್ತ ತಂಡದ ಗೆಲುವನ್ನ ತಂದುಕೊಡಬಲ್ಲ ಆಟಗಾರರ ಮೇಲೆ ಫ್ರಾಂಚೈಸಿ ಕಣ್ಣಿಟ್ಟಿದೆ. Mallikarjun Patil, sports bureau, Zee Kannada news.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.